ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ವಿರೋಧ ಪಕ್ಷಗಳ ನಾಯಕರನ್ನ ತನ್ನತ್ತ ಸೆಳೆಯೋದಕ್ಕೆ ಇದೀಗ ಹೊಸ ರಣತಂತ್ರಕ್ಕೆ ಮುಂದಾಗಿದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಾನೂರು ಕ್ಷೇತ್ರಗಳನ್ನ ತನ್ನದಾಗಿಸಿಕೊಳ್ಳಬೇಕು ಎನ್ನುವಂತಹ ಗುರಿ ಇಟ್ಟುಕೊಂಡಿರುವ ಬಿಜೆಪಿ ಇದೀಗ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಕರ್ನಾಟಕ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ಮತ್ತಿತರ ಕೆಲ ರಾಜ್ಯಗಳಲ್ಲಿ ಆಪರೇಷನ್ ಕಮಲ ಮೂಲಕವೇ ಅಧಿಕಾರ ಹಿಡಿದಿದ್ದ ಬಿಜೆಪಿ ಇದೀಗ ದೊಡ್ಡ ಮಟ್ಟದಲ್ಲಿ ಆಪರೇಷನ್ ಕಮಲಕ್ಕೆ ತಯಾರಿ ನಡೆಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ತಾನು ಕಳೆದುಕೊಂಡಿದ್ದಂತಹ ನೂರ ಅರವತ್ತು ಲೋಕಸಭಾ ಕ್ಷೇತ್ರಗಳನ್ನ ಈ ಬಾರಿ ಹೇಗಾದ್ರೂ ಮಾಡಿ ತನ್ನದಾಗಿಸಿಕೊಳ್ಳಬೇಕು ಎನ್ನುವ ದಿಟ್ಟ ಗುರಿಯೊಂದಿಗೆ ಇದೀಗ ಹೆಜ್ಜೆ ಇಡ್ತಾ ಇದೆ ಬಿಜೆಪಿ. ಹೀಗಾಗಿ ದೇಶದ ಒಟ್ಟು ಐನೂರ ನಲವತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ನಾನೂರು ಕ್ಷೇತ್ರಗಳನ್ನ ಅಟ್ಲೀಸ್ಟ್ ತನ್ನದಾಗಿಸಿಕೊಳ್ಳಲೇಬೇಕು ಎನ್ನುವ ಜಿದ್ದಿಗೆ ಬಿದ್ದಿದೆ. ವಿರೋಧ ಪಕ್ಷಗಳ ನಾಯಕರನ್ನ ತನ್ನತ್ತ ಸೆಳೆಯೋ ನಿಟ್ಟಿನಲ್ಲಿ ಇದೀಗ ಬಿಜೆಪಿ ಹೊಸ ಸಮಿತಿಯನ್ನ ರಚನೆ ಮಾಡಿದೆ. ಈ ಸಮಿತಿಗೆ ಸೇರ್ಪಡೆ ಸಮಿತಿ ಅಂತಾನೆ ಹೆಸರನ್ನ ಇಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಮುನ್ನೂರ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಿತ್ತು. ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಇನ್ನೂರ ಎಂಬತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನ ತನ್ನದಾಗಿಸಿಕೊಂಡಿತ್ತು. ಪ್ರಧಾನಮಂತ್ರಿಗಳಾಗಿದ್ದ ಇಂದಿರಾ ಗಾಂಧಿಯವರ ಹತ್ಯೆ ಬಳಿಕ ಎದುರಾದಂತಹ ಚುನಾವಣೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ನಾನೂರು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಇದಾದ ಬಳಿಕ ಯಾವುದೇ ಪಕ್ಷ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ಇಷ್ಟು ಕ್ಷೇತ್ರಗಳನ್ನ ಗೆದ್ದುಕೊಂಡಂತಹ ಇತಿಹಾಸನ ಇಲ್ಲ. ಇನ್ನು ಇದೀಗ ಬಿಜೆಪಿ ರಚನೆ ಮಾಡಿರುವಂತಹ ಈ ಸೇರ್ಪಡೆ ಸಮಿತಿಗೆ ಕೇಂದ್ರ ಸಚಿವ ಭೂಪೇಂದರ್ ಸಿಂಗ್ ಯಾದವ್, ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾಸ್ ಶರ್ಮಾ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ತಾಡ್ವೆ, ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರು ಇದ್ದಾರೆ ಈ ಸಮಿತಿಯಲ್ಲಿ. ಇನ್ನು ಈ ಸಮಿತಿಯ ಜವಾಬ್ದಾರಿಗಳೇನು, ಸಮಿತಿಯ ಕೆಲಸ ಏನು ಅಂತ ನೋಡೋದಾದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅಭ್ಯರ್ಥಿಗಳ ಕೊರತೆ ಇರುವ ಕ್ಷೇತ್ರಗಳಲ್ಲಿ ಸಮರ್ಥ ಅಭ್ಯರ್ಥಿಗಳನ್ನ ಸೆಳೆಯುವುದು, ವಿರೋಧ ಪಕ್ಷಗಳಲ್ಲಿರುವಂತಹ ಗೆಲ್ಲಬಹುದಾದಂತಹ ನಾಯಕರು ಮುಖಂಡರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವುದು, ಹಾಗೆ ಈ ಮೂಲಕ ಕಾಂಗ್ರೆಸ್ ಒಳಗೊಂಡಂತೆ ಇಂಡಿಯಾ ಮೈತ್ರಿಕೂಟ ಏನಿದೆ ಆ ಇಂಡಿಯಾ ಮೈತ್ರಿಕೂಟಕ್ಕೆ ಹಿನ್ನಡೆಯನ್ನ ಉಂಟು ಮಾಡುವುದು ಈ ಸಮಿತಿಯ ಕೆಲಸ. ಹಾಗೆ ಬಿಜೆಪಿ ರಾಜ್ಯ ಘಟಕಗಳಲ್ಲೂ ವಿರೋಧ ಪಕ್ಷಗಳ ಕಾರ್ಯಕರ್ತರು ಮತ್ತು ಮುಖಂಡರು ನಾಯಕರ ಸೇರ್ಪಡೆಗೆ ಈ ಸಮಿತಿಯನ್ನ ಪ್ರಮುಖವಾಗಿ ರಚನೆ ಮಾಡಲಾಗಿದೆ. ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹರಿಯಾಣ, ಉತ್ತರ ಪ್ರದೇಶ, ಅಸ್ಸಾಂ, ಅರುಣಾಚಲ ಪ್ರದೇಶ, ಗುಜರಾತ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿಗೆ ಇತರೆ ಪಕ್ಷಗಳಿಂದ ಶಾಸಕರು ಪಕ್ಷಾಂತರಗೊಂಡಿದ್ದಾರೆ. ಪಕ್ಷಾಂತರವಾದ ಬೇರೆ ಪಕ್ಷದ ನಾಯಕರು ಮುಖಂಡರಿಗೆ ಉನ್ನತ ಹುದ್ದೆಯನ್ನ ಕೊಡುವಂತಹ ಆಮಿಷವನ್ನು ಒಡ್ಡಿ ಬಿಜೆಪಿ ಆಪರೇಷನ್ ಕಮಲವನ್ನ ಯಶಸ್ವಿ ಮಾಡಿತ್ತು. ಹೀಗೆ ಬಿಜೆಪಿಗೆ ಪಕ್ಷಾಂತರಗೊಂಡಂತಹ ಜ್ಯೋತಿರಾದಿತ್ಯ ಸಿಂಧ್ಯಾ, ಹಾಗೆ ಆ ಹಿಮಂತ್ ಬಿಸ್ವಾಸ್ ಶರ್ಮಾ ಇರ್ಬೋದು ಅಥವಾ ಜಿತಿನ್ ಪ್ರಸಾದ್ ಇರ್ಬೋದು, ಹೀಗೆ ಸಾಕಷ್ಟು ಬೇರೆ ಪಕ್ಷಗಳಿಂದ ವಲಸೆ ಬಂದಂತಹ ಪಕ್ಷಾಂತರಗೊಂಡಂತಹ ನಾಯಕರಿಗೆ ಉನ್ನತ ಹುದ್ದೆಯನ್ನ ಬಿಜೆಪಿ ನೀಡಿ ತನ್ನ ಬಳಿಯೇ ಉಳಿಸ್ಕೊಂಡಿದೆ. ಇನ್ನು ಹೀಗೆ ಆಪರೇಷನ್ ಕಮಲಕ್ಕೆ ಒಳಗಾದಂತಹ ಬೇರೆ ಪಕ್ಷದ ನಾಯಕರು ಬಿಜೆಪಿಗೆ ಸೇರ್ಪಡೆಯಾದ ಮೇಲೆ ಸ್ಪರ್ಧೆ ಮಾಡಿ ಗೆದ್ದಿದಾರ, ಎಷ್ಟು ಮಂದಿ ಗೆದ್ದಿದ್ರು ಅನ್ನೋದನ್ನ ನೋಡೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ವೇಳೆ ಇನ್ನೂರ ಐದು ಮಂದಿ ಪಕ್ಷಾಂತರ ಮಾಡಿದ್ರು. ಇನ್ನೂರ ಐದು ಮಂದಿ ಬೇರೆ ಪಕ್ಷದ ನಾಯಕರು ಬಿಜೆಪಿಗೆ ಪಕ್ಷಾಂತರವಾಗಿ ಬಂದಿದ್ರು. ಇವರಲ್ಲಿ ಗೆದ್ದಿದ್ದು ಕೇವಲ ಮೂವತ್ತೈದು ಮಂದಿ ಮಾತ್ರ, ಅರ್ಧಕ್ಕೂ ಅಲ್ಲ, ಕಾಲು ಭಾಗಕ್ಕೂ ಕಮ್ಮಿ. ಅಷ್ಟು ಜನ ಬೇರೆ ಪಕ್ಷದ ನಾಯಕರು ಬಿಜೆಪಿಯಿಂದ ಸ್ಪರ್ಧಿಸಿ ಗೆದ್ದಂಥವ್ರು ಬರೀ ಮೂವತ್ತೈದು ಮಂದಿ. ಹಾಗೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆ ವೇಳೆ ಇನ್ನೂರ ನಲವತ್ತಾರು ಮಂದಿ ಪಕ್ಷಾಂತರ ಮಾಡಿದ್ರು. ಇವರಲ್ಲಿ ಗೆದ್ದಿದ್ದು ಅಗೇನ್ ಬರೀ ಮೂವತ್ತ ಎಂಟು ಜನ ಮಾತ್ರ. ಟಾರ್ಗೆಟ್ ನಾನೂರರ ಬೆನ್ಹತ್ತಿ ಹೊರಟಿರುವಂತಹ ಬಿಜೆಪಿ ಇದೀಗ ಈಗಾಗಲೇ ಆಪರೇಷನ್ ಕಮಲದ ಮೂಲಕ ಬೇರೆ ಬೇರೆ ಪಕ್ಷಗಳ ನಾಯಕರನ್ನ ತನ್ನತ್ತ ಸೆಳೆಯೋಕೆ ಮುಂದೆ ಹೆಜ್ಜೆ ಇಟ್ಟಿದೆ. ಇನ್ನು ಕರ್ನಾಟಕದಲ್ಲೂ ಕೂಡ ಲೋಕಸಭೆ ಚುನಾವಣೆ ಅನೌನ್ಸ್ ಆಗೋಕೆ ಮುಂಚೆ ಅಥವಾ ಅನೌನ್ಸ್ ಆದ ಬಳಿಕ ಕರ್ನಾಟಕ ರಾಜಕಾರಣದಲ್ಲೂ ಪಕ್ಷಾಂತರ ಪರ್ವ ನಡೆದ್ರೂ ಕೂಡ ಆಶ್ಚರ್ಯ ಇಲ್ಲ.